ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ಈ ದಿನದ ನನ್ನ ವಿಡಿಯೋ ತಾವರೆ ದಂಟಿನ ಬಗ್ಗೆ ಆಗಿದೆ. ಇದಕ್ಕೆ ತಾವರೆ ಗೆಣಸು, ತಾವರೆ ದಂಟು ಏನು ಬೇಕಾದ್ರೆ ಕರಿಬೋದು. ಈ ಬೇಸಿಗೆಲೇ ಇದು ಸ್ವಲ್ಪ ನಮಗೆ ಸಿಗುತ್ತೆ. ಯಾಕಂದರೆ ಕೆರೆ ನೀರೆಲ್ಲ ತಳಕ್ಕೋಗಿರುತ್ತೆ, ಕೆರೆಗಳೆಲ್ಲ ಬತ್ತಿರುತ್ತೆ. ಅಂಥ ಹೊತ್ತಿನಲ್ಲೇ ತಾವರೆ ಗೆಣಸನ್ನು ಕಿತ್ಕೊಂಬಂದು ಈ ಸೊಪ್ಪು ಮಾರೋರು, ತರಕಾರಿ ಮಾರೋರೆಲ್ಲ ಮಾರ್ತಾರೆ. ಅಂದರೆ ಎಲ್ಲೆಲ್ಲಿ ಕೆರೆ ಎಲ್ಲ ಇರೋಂಥ ಕಡೆ ಇದು ಜಾಸ್ತಿ ಸಿಗುತ್ತೆ. ಆದರೆ ಏನೇ ಇರಲಿ, ಇದು ತಾವರೆ ದಂಟು ಮಾತ್ರ ನಾವಂತೂ ಎಲ್ಲಿ ಸಿಕ್ಕಿದ್ರೂ ಹುಡ್ಕೊಂಡೋಗಿ ಇದ್ಯಾ ಕೇಳ್ತಾ ಇರ್ತೀವಿ ಸೊಪ್ಪವ್ರ ಹತ್ರ, ತಾವರೆ ಗೆಣಸಿದ್ರೆ ತನ್ನಿರಿ, ತಾವರೆ ಗೆಣಸಿದ್ರೆ ತನ್ನಿ ಅಂತ. ಯಾಕಂದರೆ ಅಷ್ಟು ರುಚಿಕರವಾಗಿರುತ್ತೆ ಇದ್ರ ಪಲ್ಯ, ಮತ್ತು ಅಷ್ಟೇ ಒಳ್ಳೆಯದು ಅಂತ ಹೇಳಿ ಇದು ನಮಗೆ ಸಣ್ಣಲ್ಲಿಂದನೂ ನಮ್ಮ ಊರು ಇದು ಶಿವಮೊಗ್ಗ, ನಮ್ಮಲ್ಲೆಲ್ಲ ನಮ್ಮೂರಲ್ಲೇ ಭಾರಿ ಕೆರೆಗಳು ಎಲ್ಲ, ಇದನ್ನೆಲ್ಲ ಹೊತ್ಕೊಂಬರೋರು ಜಾಸ್ತಿ ಇದ್ದರು. ಹಾಗೆ ಅಮ್ಮ ತುಂಬ ಚೆನ್ನಾಗಿ ಇದನ್ನು ಹೇಗೆ ಬಾಳೆದಿಂಡಿನ ಪಲ್ಯ ಮಾಡಲ್ವ ಅದೇ ಥರ ಮಾಡಿ ಹಿಂಗೆ ದೊಡ್ಡ ಪಾತ್ರೆಯಲ್ಲಿ ಹರಡ್ಬಿಡೋರು. ಅದಕ್ಕೆ ಒಳ್ಳೆ ಒಂದೆಡೆ ಕಾಯಿ ತುರಿ ಎಲ್ಲ ಹಾಕಿ ನಾವೆಲ್ಲ ಅದೆಲ್ಲ ಪ್ಲೇಟಲ್ಲಿ ಹಾಗಾಗೆ ಹಾಕ್ಕೊಂಡು ಒಂಥರ ತಿಂಡಿ ಥರ ತಿಂದು ರೂಢಿ ಇರೋದ್ರಿಂದ ಈಗಲೂ ಕೂಡ ನಾವು ಇದನ್ನು ಬಿಡೋದೇ ಇಲ್ಲ, ಎಲ್ಲಿ ಸಿಕ್ಕಿದ್ರೂ ತರ್ತೀವಿ. ಯಾಕೆ ಇದು ಇಷ್ಟು? ಅವತ್ತು ನಮ್ಗೆ ಅದರೊಳಗೆ ಏನಿದೆ, ಏನು ಜೀವಸತ್ವ ಇದೆ ಅದೆಲ್ಲ ನಾವು ಯೋಚನೆ ಮಾಡೋಕ್ಕೆ ಹೋಗ್ತಿರಲ್ಲ. ನಮ್ಮ ಮನೇಲಿ ಏನೇನು ಮಾಡ್ತಾರೋ ಅದೆಲ್ಲ ತಿನ್ನೋದು ರೂಢಿ ಇತ್ತು. ಆದರೆ ಈಗೆಲ್ಲ ಪ್ರತಿಯೊಂದ್ರ ಬಗ್ಗೆ ಏನು, ಇದರೊಳಗೆ ಏನು ಜೀವಸತ್ವ ಇರುತ್ತೆ, ಇದರಲ್ಲಿ ಏನು ವಿಟಮಿನ್ಸ್ ಇರುತ್ತೆ, ಇದರಿಂದ ಏನು ಉಪಯೋಗ ಅಂತ ತಿಳ್ಕೊಂಡು ತಿಳ್ಕೊಂಡು ನಾವು ದೊಡ್ಡ ಆಗ್ತಾ ಆಗ್ತಾ ಯಾವುದೇ ವಸ್ತುನ ಒಂದು ಪರಿಶೀಲನೆ ಮಾಡ್ಕೊಂಡು ತಿನ್ನೋದು ಅಭ್ಯಾಸ ಆಗೋಗಿರುತ್ತೆ. ಹಾಗೆ ಈ ತಾವರೆ ದಂಟು ಹಲವು ಜೀವಸತ್ವಗಳಿಂದ ಕೂಡಿದ ಒಂದು ರೋಗ ನಿರೋಧಕ ಶಕ್ತಿ ಇರುವಂಥ ಒಂದು ಆಹಾರ ಅಂತಲೂ ಹೇಳ್ಬೋದು. ಇದರಿಂದ ಹಲವಾರು ಔಷಧಿ ಕೂಡ ನಿಮಗೆ ತಾವರೆ ಹೂವಿನ ಬಗ್ಗೆ, ತಾವರೆ ಬೀಜದ ಬಗ್ಗೆ ಎಲ್ಲ ಸ್ವಲ್ಪ ಮಾಹಿತಿ ಇದ್ದರೆ ನೀವು ತಿಳ್ಕೊಬೋದು. ಅದರಿಂದ ಹಲವಷ್ಟು ಔಷಧಗಳನ್ನು ಕೂಡ ತಯಾರು ಮಾಡ್ತಾರೆ. ತಾವರೆ ಬೀಜದಿಂದ ಕೂಡ ನಾನಾ ಪದಾರ್ಥ ಮಾಡ್ತಾರೆ. ಆದರೆ ನಮ್ಗೆ ಅದೇನು ಅಷ್ಟು ರೂಢಿ ಇಲ್ಲ. ತಾವರೆ ಗೆಣಸು ಮಾತ್ರ ನಾವು ಯಾವಾಗಲೂ ತಿಂತಾ ಇರ್ತೀವಿ, ಅಂದರೆ ಸಿಕ್ಕಾಗೆಲ್ಲ ಬಿಡಲ್ಲ. ಇದು ರೋಗ ನಿರೋಧಕ ಶಕ್ತಿ ಹೊಂದಿರೋದ್ರಿಂದ, ಆಮೇಲೆ ಇದು ನಮ್ಮ ದೇಹದ ಎಲ್ಲ ಅಂಗಾಂಗಗಳಿಗೂ ಹಲವಷ್ಟು ಹೆಲ್ತ್ ಬೆನಿಫಿಟ್ಸನ್ನು ನೀಡುತ್ತೆ. ಮುಖ್ಯವಾಗಿ ಕಣ್ಣು, ಆಮೇಲೆ ಪಿತ್ತಕೋಶ, ಶ್ವಾಸಕೋಶ, ಉದರಕ್ಕೆ ಸಂಬಂಧಪಟ್ಟಿದ ಯಾವುದೇ ಒಂದು ನೋಡಿ, ಎಷ್ಟು ಜನ ಮಲಬದ್ಧತೆಯಿಂದ ನರಳುತ್ತಿರ್ತಾರೆ. ನರಳೋದು ಅನ್ನೋಕ್ಕಿಂತ ಅದು ಇರೋರಿಗೆ ಏನಾದರೂ ಒಂದು ಕಾಯಿಲೆ ಕಸಾಲೆ ಇದ್ದೇ ಇರುತ್ತದು. ಯಾವಾಗಲೂ ನಮ್ಮ ದೇಹ ಸ್ವಚ್ಛವಾಗಿರಬೇಕು. ನಮ್ಮ ದೇಹಕ್ಕೆ ಹಾಗೆ ಕರಳಲ್ಲಿ ಫೈಬರ್ ಅನ್ನೋದು, ನಾರಿನಂಶ ಅನ್ನೋದು ತುಂಬಿಕೊಂಡು ತುಂಬಿಕೊಂಡು ಅದು ಆಹಾರದ ಜೊತೆ ಹೋದ್ರೇ ನಮ್ಮ ಆರೋಗ್ಯ ಅಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿ. ಈಗ ನಾವು ಯಾಕೆ ಜವಳಿಕಾಯಿ, ಬೆಂಡೆಕಾಯಿ, ಸೊಪ್ಪು ಸೊದೆ ಎಲ್ಲ ತಿನ್ನೋದು ಅಂತ ಹೇಳಿದ್ರೆ ಇದೇ ಕಾರಣದಿಂದ ತುಂಬ ನಮ್ಮ ದೇಹಕ್ಕೆ ಅದು ಆರೋಗ್ಯ ಲಾಭವನ್ನು ಕೊಡೋದಲ್ಲದೆ ನಮಗೆ ಈಸಿ, ಯಾವುದೇ ರೀತಿ ನಮ್ಮ ದೇಹ ಅನೀಸಿ ಆಗೋದಿಲ್ಲ, ಆರಾಮಾಗಿ ಉಲ್ಲಾಸವಾಗಿ ಇರ್ಬೋದು ಅಂತ ಹೇಳಿ. ಹಾಗೆ ನಾರಿನಂಶ ಹೆಚ್ಚಿರೋದ್ರಿಂದ ಇದು ಕರಳು ಮತ್ತು ಜೀರ್ಣಕೋಶಗಳಿಗೆ, ಜೀರ್ಣಾಂಗಗಳಿಗೆ, ಕರಳು ಮತ್ತು ಜೀರ್ಣಾಂಗಗಳಿಗೆ ಇದೊಂದು ಪುಷ್ಟಿ ಕೊಡುತ್ತೆ. ದೇಹದ ಅವಯವಗಳು ತುಂಬ ಲವಲವಿಕೆಯಿಂದ ಇರೋಕ್ಕೆ ಅನುಕೂಲ ಮಾಡಿಕೊಡುತ್ತೆ ಅಂತ. ಅದು ಏನೇ ಇರಲಿ, ನಾವೇನಾದರೂ ಆಹಾರ ತಿಂತ ಅದನ್ನೆಲ್ಲ ಫಸ್ಟ್ ನೋಡಲ್ಲ. ನಮ್ಮ ಮೊದಲಿಂದ ಯಾವ್ದು ರೂಢಿ ಇರುತ್ತೆ ಅಥವಾ ರೂಢಿ ಇಲ್ದಿದ್ರೂ ಕೆಲವರು ತುಂಬ ಚೆನ್ನಾಗಿರುತ್ತೆ ಇದನ್ನು ಬಿಡಬೇಡಿ ತಿನ್ನಿ ಅಂದವಾಗಲೂ ಕೂಡ ನಾವು ಓ ಇವರೆಲ್ಲ ಹೇಳ್ತಾರಲ್ಲ ತಿನ್ನೋರು ಯಾಕೆ ತಿನ್ನಬಾರ್ದು ಅಂತ ಹೊಸ ಹೊಸ ಆಹಾರನ ಕೂಡ ನಮ್ಮ ಆಹಾರ ಪದ್ಧತಿಲೇ ಆ್ಯಡ್ ಮಾಡ್ಕೊಳ್ತೀವಿ. ನಾವು ಮೊದಲಿಂದ ತಿಂದಿರೋದನ್ನು ಬಿಡಲ್ಲ, ಹೊಸ ಹೊಸ ಆಹಾರಗಳನ್ನು ಹೇಗೆ ನಾವು ಸೇರಿಸ್ಕೊಳ್ತಾ ಹೋಗ್ತೀವಿ. ಹಾಗೆ ಈ ತಾವರೆ ಗೆಣಸು ಇದುವರೆಗೆ ತಿಂದಿರೋರು ಕೂಡ ನೀವು ಇದನ್ನು ನಿರ್ಭೀತಿಯಿಂದ ನಿಮ್ಮ ಆಹಾರದ ಒಂದು ಪಟ್ಟಿ ಒಳಗೆ ನೀವು ಸೇರಿಸ್ಕೋಬೋದು. ನೋಡಿ, ಈಗ ನಾನು ಇದ್ರ ಬಗ್ಗೆ ಅಷ್ಟೇ ನನಗೇನು ಗೊತ್ತಿದೆ ಅಷ್ಟೇ ಹೇಳಿದ್ದೀನಿ. ಆದರೆ ಹೇಗೆ ಇದನ್ನು ಕೆಲವ್ರು ಹೇಳ್ತಾರೆ, ಅಯ್ಯೋ ಅದು ಕೆಸರು ಒಳಗಿರುತ್ತೆ, ಅದ್ರ ಒಳಗೆಲ್ಲ ಹಿಂಗೆ ಕೆಸರು ಕೆಸರು ಎಲ್ಲ ಇರುತ್ತೆ, ಅದೆಲ್ಲ ಹೆಂಗೆ ತಿಂತೀರಾ ಅಂತೆಲ್ಲ ನೋಡಿ ಎಲ್ಲ ಕೇಳ್ತಿರ್ತಾರೆ. ಯಾವುದೇ ಆಗಲಿ, ಕೆಸರಿನಲ್ಲಿ ಕಮಲ ಒಂದು ನಮಗೆ ಪಾಠ ಇತ್ತು. ಕೆಸರಿನಲ್ಲಿ ಹುಟ್ಟುವುದು ಕಮಲವಾದರೂ ಬಿಜಳನಿಗೆ ಅರ್ಪಿಸುವುದಿಲ್ಲವೇ, ಕೆಸರಿನ ಕಮಲವನ್ನು ವಿಷ್ಣುವಿಗೆ ಅರ್ಪಿಸುವುದಿಲ್ವೇ ಅಂತ ಹೇಳಿ. ಕೆಸರಲ್ಲಿ ಬಿಡ್ತು ಅಂದರೆ ಅದು ಕೆಸರು, ಅದಕ್ಕೆ ಒಂದು ಫುಡ್, ಅದಕ್ಕೆ ನಮ್ಮ ಒಂದು ಸಸ್ಯ ಬೆಳವಣಿಗೆಗೆ ಮಣ್ಣು ಗೊಬ್ಬರ ನಾವು ಹೇಗೆ ಹಾಕ್ತೀವೋ ಹಾಗೆ ಇದು ಮಣ್ಣು ಗೊಬ್ಬರದಲ್ಲೇ ಹಾಕಿದ್ರೆ ಬರಲ್ಲ. ಅದಕ್ಕೆ ನೀರಿನೊಳಗೆ ಇರೋದು, ನೀರೊಳಗೆ ಏನು ಕೆಸರು ಹೂಳು ಎಲ್ಲ ಇರುತ್ತೆ, ಅದ್ರ ಮಧ್ಯೆನೇ ಬೆಳೆಯೋದದು. ಹಾಗಂತ ಅದನ್ನು ನಾವು ತಿಂದೇ ಅದು ಕೆಸರಲ್ಲಿ ಬೆಳೆದಿದೆ ಅಂತ ಹೇಳಿಬಿಟ್ಟು ಅದು ಹೆಂಗೆ ತಿನ್ನೋದು ಅಂತ ಯೋಚನೆ ಮಾಡೋದಲ್ಲ. ನೋಡಿ, ಹೀಗೀಗೆ ತುದಿ ತುದಿ ಎಲ್ಲ ಹೀಗಿರುತ್ತದು. ಅದು ಇದು ಎರೆ ಮಣ್ಣಿಂದು ಕೆರೆನೇ ಜಾಸ್ತಿ ಇರುತ್ತೆ ಸಾಮಾನ್ಯವಾಗಿ, ಅದೊಂಥರ ಅಂಟಂಟಲ್ವಾ ಇರುತ್ತೆ. ಅದಕ್ಕೆ ಏನು ಚಿಂತೆ ಮಾಡೋಂಥ ಅವಶ್ಯಕತೆ ಇಲ್ಲ. ಹೀಗೆ ದಂಟಿದ್ರೆ ಇದನ್ನೆಲ್ಲ ಈ ಥರ ಒಂದು ತೊಗೊಂಡು ಹೆರ್ಕೊಬೇಕು. ನೋಡಿ ಎಷ್ಟು ನಾರಿರುತ್ತೆ ಅಂತ ಇದರಲ್ಲೇ. ಇದೆಲ್ಲ ನಾರಿನಂಶ ಒಳ್ಳೆಯದು ಅಂತ. ಮತ್ತು ನಾವು ಇದೆಲ್ಲ ಮೇಲ್ಗಡೆದು ಭಾರಿ ಇದೆಲ್ಲ ತಿನ್ನೋಕ್ಕೋಗಲ್ಲ, ಸ್ವಲ್ಪ ಮೇಲ್ಗಡೆ ತೆಳುಗೆ ಹೆರಿತೀವಿ ಹೀಗೆ. ನೋಡಿ, ಈ ಥರ ಎಲ್ಲ ಹೆರ್ದು ತೆಕ್ಕೊಂಡು ಇದು ಈ ಥರ ಇರುತ್ತೆ ತಾವರೆ ದಂಟುಗಳು. ಇಷ್ಟಿಷ್ಟಿಷ್ಟು ಕಟ್ ಮಾಡಿ ತಂದಿರ್ತಾರೆ, ಅದನ್ನು ಈ ಥರ ಕಟ್ ಮಾಡ್ಕೋತೀವಿ. ನೋಡಿ, ಈ ಒಂಥರ ಬೆಂಡೆಕಾಯಿ ಕಟ್ ಮಾಡಿದಾಗ ಹೋಲ್ ಹೋಲ್ ಇರುತ್ತಲ್ಲ, ಈ ಥರ ಕಟ್ ಮಾಡಿಕೊಂಡು ಇದನ್ನು ಪ್ಲೈನ್ ಪಲ್ಯ ಬೇಕಾದ್ರೆ ಮಾಡ್ಕೊಬೋದು, ಆಮೇಲೆ ಕಡಲೆಕಾಳು ಹೆಸರು ಕಾಳು ಹಾಕ್ಕೊಂಡು ಮಾಡ್ಕೊಬೋದು, ಮತ್ತು ಬಸ್ಸಾರು ಪಲ್ಯ ಸಹಿತ ತುಂಬ ಚೆನ್ನಾಗಾಗುತ್ತೆ. ನಾನಿವತ್ತು ಮಾಡೋದು ಇದು ಇಷ್ಟೇ ಸಿಕ್ಕಿದ್ದು ನನಗೆ.
ಅದಕ್ಕೆ ನಾನೇನು ಮಾಡ್ತೀನಿ, ಒಂದು ಅರ್ಧ ಹೋಳು ತೆಂಗಿನಕಾಯಿ ತುರಿ ತುರಿದು ಇಟ್ಕೊಂಡಿದ್ದೀನಿ. ಇದನ್ನು ಇವಾಗ ಈ ಥರ ಎಲ್ಲ ನಾರೆಲ್ಲ ತೆಕ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀವಲ್ಲ, ಇದು ಇನ್ನೂ ನಾನು ಕಟ್ ಮಾಡೋದಿದೆ. ನಾನು ಅಷ್ಟರೊಳಗೆ ಒಂದು ವೀಡಿಯೋ ಮಾಡಿಬಿಡೋಣ ನಿಮಗೋಸ್ಕರ. ಯಾಕಂದರೆ ಇದು ಮಾಡಾದ್ಮೇಲೆ ನಾನು ಬರೀ ಪಲ್ಯ ತೋರಿಸಿದ್ರೆ ಉಪಯೋಗ ಇಲ್ಲ. ಅದು ಪಲ್ಯ ಮಾಡೋದು ಸುಲಭ ಇದೆ, ಇದೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸಿದ್ರೆ ಒಂದಿಷ್ಟು ಉಪಯೋಗ ಆಗುತ್ತೆ. ಹೊಸ ಹೊಸದಾಗೆ ಹೊಸ ಹೊಸ ಹುಡುಗಿಯರು ಈಗ ಮದುವೆಯಾಗಿ ಸಂಸಾರ ಮಾಡ್ತಿರೋರು, ಈಗ ಅಡುಗೆ ಮಾಡೋಕ್ಕೆ ಕಲ್ತಿರೋರು ಅಂಥವ್ರಿಗೆಲ್ಲ ಇದು ಉಪಯೋಗ ಆಗುತ್ತೆ. ನೋಡಿ ಹೀಗಿದೆಯಲ್ಲ, ಇದೇನು ನೀವು ಯೋಚನೆ ಮಾಡೋದು ಬೇಡ, ಕಟ್ ಮಾಡೋಕ್ಕಿಂತ ಮುಂಚೆ ಹೆಂಗೆ ತೆಗೆಯೋದು ಅಂತ ಏನು ಬೇಡ. ಈ ಥರ ಸಿಪ್ಪೆ ಎಲ್ಲ ನಾರೆಲ್ಲ ತೆಕ್ಕೊಂಡಾಗ ಈ ಥರ ಅದು ಮೇಲ್ಮೈ ಈ ಥರ ಬರುತ್ತೆ ನೋಡಿ. ಈಗ ಇದು ಹೆಂಗೆ ಸಿಪ್ಪೆ ಇರೋದು, ತೆಳುಗೆ ಸಿಪ್ಪೆ ತೆಕ್ಕೊಂಡಾಗ ಈ ಥರ ಬರುತ್ತೆ, ಈ ಥರ ಹೀಗೆ ನೋಡಿ. ಆ ನಂತರ ಇದನ್ನು ಈ ಥರ ಸಣ್ಣ ಚಾಕು ತೊಗೊಂಡ್ಬಿಟ್ಟು ಈ ಗಾಲಿ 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 ಹೆಚ್ಚಿಬಿಟ್ಟು, ಇದಿಷ್ಟು ಹೆಚ್ಚಾಗುತ್ತಲ್ಲ, ಒಂದು ಸ್ವಲ್ಪ ಬಿಸಿನೀರು, ಒಂದು ದೊಡ್ಡ ಅಗಲ ಪಾತ್ರೆ ಒಳಗೆ ಒಂದು ಸ್ವಲ್ಪ ಬಿಸಿನೀರು, ಏನು ತುಂಬ ಕುದಿ ನೀರು ಬೇಡ, ಸಾಧಾರಣ ನಾವು ಸ್ನಾನ ಮಾಡೋ ಅಷ್ಟು ಮಟ್ಟಿಗಿರುತ್ತಲ್ಲ ಬಿಸಿನೀರು, ಬಿಸಿನೀರು ಒಂದು ಸ್ವಲ್ಪ ಉಪ್ಪು ಹಾಕಿ ಒಂದು 10 ನಿಮಿಷ ನೀವು ಬಿಟ್ಟರೆ ಸಾಕು. 5 ನಿಮಿಷ 10 ನಿಮಿಷ ಬಿಟ್ಟ ತಕ್ಷಣ ಇದರಲ್ಲಿ ಇರೋಂಥ ಇದೆಲ್ಲ ಇರುತ್ತೆ ನೋಡಿ, ಎಲ್ಲ ದಂಟೊಳಗೂ ಇರಲ್ಲ, ಯಾವುದೋ ಒಂದೊಂದು ಒಂದೊಂದು ದಂಟೊಳಗೆ ಅದು ಕೆಸರು ಇರುತ್ತೆ. ಇದು ತುದಿ ತುದಿ ಒಂಚೂರು ಕಟ್ ಮಾಡಿ ತೆಕ್ಕೊಂಬಿಟ್ರಾಯ್ತು. ತುದಿ ಇದಿರುತ್ತಲ್ಲ ಇಷ್ಟಿಷ್ಟು, ಇದನ್ನು ಕಟ್ ಮಾಡಿಕೊಂಡ್ರೆ ಸೆಂಟ್ರೊಳಗೆಲ್ಲ ಏನು ಇರಲ್ಲ. ಅದು ಇದ್ದರೂ ಕೂಡ ನೀವು ಒಂದು ಸ್ವಲ್ಪ ಉಪ್ಪು ಬಿಸಿನೀರು ಹಾಕಿದ ತಕ್ಷಣ ಅದೆಲ್ಲ ಬಿಟ್ಕೊಳ್ಳುತ್ತೆ. ಚೆನ್ನಾಗಿ ಕೈಯಲ್ಲಿ ಹೀಗೆ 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 ಮಾಡಿಬಿಟ್ಟು ಅದನ್ನು ನೀವು ತೊಳಿತಿದ್ದಂಗೆ ಸ್ವಚ್ಛವಾಗಿ ಬೆಳ್ಳಗೆ ಚೆನ್ನಾಗಾಗುತ್ತೆ. ಈ ಥರ ಇವಾಗ ನೋಡಿ ಇಲ್ಲಿ ಕಟ್ ಮಾಡಿದಾಗ ಹಿಂಗಿರುತ್ತಲ್ಲ, ಇದೆಲ್ಲ ಹೋಲ್ ಹೋಲ್ ಹೋಲೊಳಗೆಲ್ಲ ಉಪ್ಪಿನ ನೀರು, ಆಮೇಲೆ ಸ್ವಲ್ಪ ಬಿಸಿ ನೀರು ತಕ್ಷಣ ಬಿಟ್ಕೊಂಡ್ಬಿಡುತ್ತೆ ಅಂಥದ್ದೆಲ್ಲ. ಏನೇ ಮಣ್ಣು ಗಿಣ್ಣು ಕಶ್ಮಲಗಳು ಇದ್ದರೂ ಕೂಡ ಎಲ್ಲ ಬಿಟ್ಕೊಂಡು ಈ ಥರ ಸ್ವಚ್ಛ ಆಗಿಬಿಡುತ್ತೆ. ಆ ನಂತರ ಅದಕ್ಕೆ ಚೆನ್ನಾಗಿ ಯಥೇಚ್ಛ ಒಂದು 3 ಈರುಳ್ಳಿ ಹೆಚ್ಚಿ, ದಪ್ಪ ದಪ್ಪದು ಒಂದು 3 ಈರುಳ್ಳಿ, ಆಮೇಲೆ ನೀವು ಹಸಿಮೆಣ್ಸಿನ್ಕಾಯಿ ಬೇಕಾದ್ರೆ ಹಾಕ್ಬೋದು, ಒಣಮೆಣ್ಸಿನ್ಕಾಯಿ ಬೇಕಾದ್ರೆ ಹಾಕ್ಬೋದು, ಅಚ್ಕಾರದ ಪುಡಿ, ಹುಳಿ ಪುಡಿ, ನಿಮ್ಮ ಇಷ್ಟ, ಅದು ಏನು ಬೇಕಾದ್ರೆ ಹಾಕ್ಬೋದು. ಅದು ಈರುಳ್ಳಿ ಮತ್ತು ಮೆಣಸಿನ್ಕಾಯಿನ ಒಗ್ಗರಣೆಯಲ್ಲಿ ಬಾಡಿಸ್ಕೊಂಡು ವಿಪರೀತ ವಸ್ತುಗಳು ಹಾಕಕ್ಕೆ ಹೋಗಬಾರ್ದು ಇದಕ್ಕೆ. ಇದು ಇದು ಬರೀ ಇದೇ ಬಾರಿ ರುಚಿ ಇರೋದ್ರಿಂದ ಇದಕ್ಕೆ ತುಂಬ ವಸ್ತುಗಳು ಬೇಡ. ಬೇಕಾದರೆ ನೀವು ಒಂದು 4 ಕಡಲೆಬೇಳೆ ಹಾಕ್ಕೊಳ್ಳಿ. ಕೆಲವರಿಗೆ ಪಲ್ಯದಲ್ಲೇ ಕಟಮ್ ಕಟಮ್ ಕಡಲೆಬೇಳೆ ಸಿಗಬೇಕಂತ ಆಸೆ ಇರುತ್ತೆ, ಹಾಕ್ಕೊಬೋದು. ಇನ್ನು ಬೇರೆ ಮಸಾಲೆ ಪದಾರ್ಥ ಏನೂ ಇಲ್ಲ. ಒಂದೆರಡು ಎಸ್ಲು ಬೇಕಾದ್ರೆ ಕರಿಬೇವು ಹಾಕ್ಕೋಬೋದು. ಅದು ಬೇಡ ಅನಿಸಿದ್ರೆ ಬರೀ ಈರುಳ್ಳಿ ಮೆಣಸಿನ್ಕಾಯಿ ಒಗ್ಗರಣೆ ಕೊಟ್ಬಿಟ್ಟು ಇದನ್ನು ಕೆಲವರು ಬೇಯಿಸಿ ನೀರು ತೆಗಿತಾರೆ, ನಾನು ತೆಗಿಯೋಕ್ಕೆ ಹೋಗಲ್ಲ. ಯಾಕಂದರೆ ಇದನ್ನು ಚೆನ್ನಾಗಿ ಬಿಸಿನೀರಲ್ಲೇ ನಾನು ತೊಳೆದ್ಬಿಟ್ಟಿರೋದ್ರಿಂದ ಮತ್ತು ತೀರಾ ಇದರಲ್ಲಿರೋ ಸತ್ವಗಳನ್ನೆಲ್ಲ ನಾವು ತೆಗೆದು ಚೆಲ್ಲಬಾರ್ದು ಅಂತ ಸಣ್ಣ ಉರಿಲೇ ಇದು ಈರುಳ್ಳಿ ಮೆಣಸಿನ್ಕಾಯಿ ಬಾಡ್ತಿದ್ದಂಗೆ ಇದನ್ನು ಹಾಕಿದ್ದೆ. ಸಣ್ಣ ಉರಿಲೇ ಎಲ್ಲ ಬಾಡಿಸ್ಕೊಳ್ಳಿ, ಹಸ್ಕ್ ಹಸ್ಕೆಲ್ಲ ಹೋಗ್ಬಿಟ್ಟು ಸ್ವಲ್ಪ ಒಂದು ಕಡೆ ಒಂಚೂರು ಬಿಸಿನೀರು ಕಾಯಿಸಿಟ್ಕೊಂಡಿರಿ. ತಣ್ಣೀರು ಹಾಕೋಕ್ಕಿಂತನೂ ಬಿಸಿ ನೀರು, ಕುದಿಯೋ ನೀರಿರುತ್ತಲ್ಲ, ಇದಕ್ಕೆ ಯಥೇಚ್ಛ ಮುಳುಗಂಗೆ ಹಾಕಬೇಕು. ಇದು ಚೆನ್ನಾಗಿ ಬೇಯೋಕ್ಕೆ ಈ ಸೊಪ್ಪಿಗೆಲ್ಲ ನಾವು ನೀರೇ ಹಾಕಲ್ಲ, ಒಂದು ಹನಿ ಹಾಕಿದ್ರೆ ಹೆಚ್ಚು. ಇದಕ್ಕೆ ಚೆನ್ನಾಗಿ ಮುಳುಗಂಗೆ ಹಾಕಬೇಕು. 2 ಲೋಟ ನೀರು, ಪಲ್ಯದ್ದೇನು ತಳ ಇರುತ್ತೆ ಅದು ಮುಳುಗಂಗೆ ಹಾಕಿ ಒಂದು ಮೀಡಿಯಮ್ ಉರಿಲಿಟ್ಬಿಟ್ಟು ಮುಚ್ಚಿಟ್ಬಿಟ್ರೆ ಆಯಿತು. ಅದೊಂದು ಅರ್ಧ ಮುಕ್ಕಾಲು ಬೇಯ್ತಿದ್ದಂಗೆ ಗೊತ್ತಾಗ್ತದು. ತುಂಬ ಬೆಣ್ಣೆ ಹಂಗೆ ಬೇಯುತ್ತೆ. ನೋಡೋಕ್ಕಿದೇನೋ ಅಯ್ಯೋ ಇದು ಗಟ್ಟಿ, ಇದೇನಿದು ಬೆಂಡು ಥರ ಇದೆ, ಇದು ಹೆಂಗೆ ತಿನ್ನೋದು ಅಂತೆಲ್ಲ ಶುರುನಲ್ಲಿ ಅನಿಸುತ್ತೆ ಹೊಸ್ದಾಗಿ ತಿನ್ನೋರಿಗೆ. ಆದರೆ ಇದು ಬೆಂದ ಮೇಲೆ ಎಷ್ಟು ಮೃದುವಾಗಿ ಬೇಯುತ್ತೆ ಅಂದರೆ ಒಂಥರ ಹಗೂರವಾಗಿ ತುಂಬ ಚೆನ್ನಾಗಿರುತ್ತೆ. ಒಂದು 10 ನಿಮಿಷ ನೀವು ಬೇಯಿಸ್ತಿದ್ದಂಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಮತ್ತೇನು ಟೊಮೊಟೊ ಗಿಮೊಟೊ ಏನು ಹಾಕೋಕ್ಕೆ ಹೋಗ್ಬೇಡಿ. ಒಂಚೂರು ಉಪ್ಪು, ಒಂಚೂರು ಅರಿಶಿನ ಇಷ್ಟಾದರೆ ಸಾಕು. ಆಮೇಲೆ ಸಣ್ಣಕ್ಕೆ ಅದು ನೀರು ಬತ್ತುತ್ತಾ ಬಂದಾಗ ಒಂಚೂರು ಲಿಂಬೆ ಹುಳಿ ಹಿಂಡಿ, ಇಲ್ಲ ನಾನೊಂಚೂರು ಇದು ಹಾಕೋದು ನಮ್ಮ ಮನೇಲೆಲ್ಲ ಸ್ವಲ್ಪ ಎಂಥದ್ದು ವಾಟೆ ಹುಳಿ ಪುಡಿ ಇರುತ್ತೆ ನಮ್ಮ ಹತ್ರ, ವಾಟೆ ಹುಳಿ ಪುಡಿ ಒಂಚೂರು ಹಾಕ್ತೀನಿ. ಇಲ್ಲ ಒಂಚೂರು ಲಿಂಬೆಹಣ್ಣು, ಒಂದು 2-3, ಒಂದು ಕಾಲು ಭಾಗ ಲಿಂಬೆಹಣ್ಣು ಹಾಕಿ, ತುಂಬ ಹುಳಿ ಆದರೂ ಚೆನ್ನಾಗಿರಲ್ಲ. ಇದಕ್ಕೆ ಮುಖ್ಯವಾಗಿ ಅದೆಲ್ಲ ಆದಮೇಲೆ ಸಣ್ಣ ಉರಿ ಮಾಡಿ ನೀರೆಲ್ಲ ಬತ್ತುತ್ತಾ ಬಂದಾಗ ಒಂದು ಅರ್ಧ ಹೋಳು ತೆಂಗಿನಕಾಯಿ ತುರಿ ಹಾಕಿದೆ. ಎಲ್ಲ ಹೀಗೆ ಆ ತೆಂಗಿನಕಾಯಿ ತುರಿನೂ ಹಸ್ಕೆಲ್ಲ ಹೋಗಬೇಕು. ಯಾಕಂದರೆ ಮಧ್ಯಾಹ್ನ ಸಾಯಂಕಾಲದಷ್ಟೊತ್ತಿಗೆ ಅಲ್ಲಿ ತನಕ ನಾವು ಪಲ್ಯ ಇಡ್ಬೇಕಾದ್ರೆ ಹಸಿಕಾಯಿ ಹಾಗೆ ಇದ್ದರೆ ಹಳಸೋಗ್ಬಿಡುತ್ತೆ. ಅದನ್ನು ಬಾಣಲಿಲೆ ಈ ಪಲ್ಯದ ಜೊತೆ ಹಾಕಿ ಚೆನ್ನಾಗಿ ಸಣ್ಣ ಉರಿಲೇ ಮಿಕ್ಸ್ ಮಾಡಿಕೊಂಡು ಅದನ್ನು ಹೀಗೆ ಹುರಿದು ಹುರ್ಕಳು ಪಲ್ಯ ಅಂತ ಅದು ಮಾಡಿ ನೀವು ಒಂದು ಪ್ಲೇಟ್ ಮುಚ್ಚಿ ಒಂದು 5 ನಿಮಿಷ ಬಿಟ್ಕೊಂಡ್ರೆ, ನಾನಿವತ್ತು ಬೇಳೆ ಸಾರು, ನಾವು ಬೇಳೆ ಸಾರು ಅಂತೀವಿ ನೋಡಿ, ತಿಳಿ ಸಾರು, ಅದನ್ನು ಮಾಡ್ಕೊಂಡಿದ್ದೀನಿ. ಬೇಳೆ ಸಾರಿಗೆ ಈ ಪಲ್ಯ ಚೆಂದ. ಯಾಕಂದರೆ ಹುಳಿ ಜೊತೆ ನನಗೆ ಬೇರೆ ಸಾಂಬಾರು ಜೊತೆ ಆ ತರಕಾರಿ ಟೇಸ್ಟು ಈ ತರಕಾರಿ ಟೇಸ್ಟೆಲ್ಲ ಮಿಕ್ಸ್ ಆಗಿಬಿಟ್ರೆ ಇದರದ್ದೇ ಒಂದು ಸ್ವಾದ ಬೇಕು ಅಂತಲೇ ನಾನಿದು ಮಾಡಿದಾಗೆಲ್ಲ, ತಾವರೆ ದಂಟು ಪಲ್ಯ ಮಾಡಿದಾಗೆಲ್ಲ ನಾನು ಬೇಳೆ ಸಾರು ಮಾಡ್ತೇನೆ. ಇವತ್ತು ಬೇಳೆ ಸಾರು ನಮ್ಮಲ್ಲೇ, ಈಗ ಇದನ್ನು ಪಲ್ಯ ಮಾಡಬೇಕು. ಆಮೇಲೆ ತುಂಬ ಜನ ಇದ್ದರೆ ಒಂದೊಂದ್ಸಲಿ ಯಾರೋ ನಮಗೆ, ಯಾರು ಅಂದರೆ ನಮ್ಮ ಹತ್ರದ ನೆಂಟರು ಯಾರೋ ಎಲ್ಲ ಇರ್ತಾರೆ, ಒಂದು 6-7 ಜನ ಇದ್ದಾಗ ಸ್ವಲ್ಪ ಕಡಲೆಕಾಳು ನೆನೆಸಿಟ್ಬಿಟ್ಟಿರ್ತೀನಿ. ಇವತ್ತು ತಾವರೆ ದಂಟು ನಾವು ಇವತ್ತು ಬಂದಿದೆ ಅಂತ ಹೇಳಿದ್ರೆ ನಾಳೆ ಮಾಡೋದು, ಯಾಕಂದರೆ ಇದು ಸಿಗೋದೇ 10-11 ಗಂಟೆ ಮೇಲೆ, ಮತ್ತು ಅಷ್ಟೊತ್ತಿಗೆ ಸುಮಾರು ನಾವು ಅಡುಗೆಗೆಲ್ಲ ಏನಂತ ಅವತ್ತಿನ ಅಡುಗೆಗೆ ಅಡ್ಜಸ್ಟ್ ಮಾಡಾಗಿರುತ್ತೆ. ಕಡಲೆಕಾಳು ನೆನೆಸ್ಬಿಟ್ಟು ಇದನ್ನು ಕಡಲೆಕಾಳು ಇದು ಎರಡು ಚೆನ್ನಾಗಿ ಬೇಯಿಸ್ಕೊಂಡು ನೀರು ಬಸ್ಕೊಂಡು ಅದಕ್ಕೆ ಬಸ್ಸಾರು ಪಲ್ಯ ಮಾಡಿದ್ರು ಸೂಪರಾಗಿರುತ್ತೆ. ಆ ಪಲ್ಯಕ್ಕೆ ಹೀಗೆ ಸೇಮು ಈರುಳ್ಳಿ ಒಗ್ಗರಣೆ ಹಾಕ್ಕೊಂಡು ತೆಂಗಿನ ತುರಿ ಹಾಕಿ ಪಲ್ಯ ಮಾಡಿಕೊಂಡು ಬಸ್ಸಾರಿಗೆ ನಾವೆಲ್ಲ ಮಾಡ್ತೀವಲ್ಲ ಬೇರೆ ಎಲ್ಲ ಬಸ್ಸಾರು, ಆ ಥರ ಮಾಡ್ಕೊಂಬಿಟ್ರೆ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕರವಾಗಿದ್ದು. ಇದು ತಿಂದಿದ್ದ ದಿನ ನಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಬಾಡಿ ಎಲ್ಲ ಲೈಟಾಗೆ ನಮಗೆ ಹೊಟ್ಟೆ ಎಲ್ಲ ನೀಟಾಗೆ ಮತ್ತು ಖುಷಿಯಾಗುತ್ತೆ. ಕೆಲವು ಆಹಾರ ತಿಂದರೆ ಥರ ಮತ್ತು ಬಂದಂಗೆ, ಮೈ ಭಾರ ಆದಂಗೆ ಎಲ್ಲ ಆಗುತ್ತೆ. ಕೆಲವು ಆಹಾರ ಬೇಕು, ಎಲ್ಲ ಥರ ಆಹಾರಗಳು ಬೇಕು, ಆದರೆ ಹೆಚ್ಚಿಗೆ ಹೆಲ್ತ್ ಬೆನಿಫಿಟ್ಸ್ ಇರೋಂಥ ಆಹಾರನ ಯಾವುದೂ ಬಿಡಬಾರ್ದದು. ಇವತ್ತಿನ ಕಾಲದಲ್ಲಂತೂ ಏನು ಒಂಚೂರಾದರೆ ನಾವು ಮನೇಲಿ ಇರೋಕ್ಕೆ ಆಗಲ್ಲ, ಹೋಗೋದು ಹಾಸ್ಪಿಟ್ಲಿಗೆ ಹೋಗಿ ಹಾಸ್ಪಿಟ್ಲಿಗೆ ಹೋಗಿ ಅಂಥೇಳಿ. ಅಲ್ಲಿ ಹಾಸ್ಪಿಟ್ಲಲ್ಲಿ ನಮ್ಗೆ ಚೂರಾದರೆ ಒಂದು ರಾಶಿ ಔಷಧಿ ಮಾತ್ರೆ ತಿನ್ನೋಕ್ಕಿಂತ ಇಂಥದ್ದೆಲ್ಲ ಹೆಲ್ದಿ ಫುಡ್ಡನ್ನು ತಿನ್ನೋದ್ರಿಂದ ನಮಗೆ ಕಾಯಿಲೆ ಕಸಾಲೆ ಅನ್ನೋದು ದೂರನೇ ಇರುತ್ತೆ ಅಂತ ಹೇಳ್ತಾ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ಇವತ್ತಿನ ನನ್ನ ಈ ತಾವರೆ ದಂಟಿನ ತಾವರೆ ಗೆಣಸಿನ ಬಗ್ಗೆ ಮಾಹಿತಿ ವಿಡಿಯೋವನ್ನು ನಾನು ಇಲ್ಲಿಗೆ ನಿಲ್ಲಿಸ್ತಿದ್ದೀನಿ. Thank you so much. ಧನ್ಯವಾದಗಳು.